Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಮಲಗಿರುವವಳು ಸೀತೆಯಲ್ಲವೆಂಬುದನ್ನು ನಿಶ್ಚಯಿಸಿದ ಹನುಮಂತನು ಅಂತಃಪುರದಲ್ಲಿ ಮತ್ತು ಪಾನಗೃಹದಲ್ಲಿ ಸೀತೆಯನ್ನು ಹುಡುಕಲು ಪುನಃ ತೊಡಗಿದುದು. ಅಂತಃಪುರ ದರ್ಶನದಿಂದ ಸಂಭವಿಸುವ ಧರ್ಮಲೋಪದ ವ್ಯಾಕುಲತೆಯನ್ನು ತಾನೇ ಪರಿಹರಿಸಿಕೊಂಡುದು ಎಂಬ ಹನ್ನೊಂದನೆಯ ಸರ್ಗಕ್ಕೆ ಸ್ವಾಗತ. ಅವಧೂಯ ಚ ತಾಂ ಬುದ್ಧಿಂ ಬಭೂವಾವಸ್ಥಿತಸ್ತದಾ ಜಗಾಮ ಚಾಪರಾಂ ಚಿಂತಾಂ ಸೀತಾಂ ಪ್ರತಿ ಮಹಾಕಪಿಹಿ. ಸೀತಾದೇವಿಯ ಪಾತಿವೃತ್ಯವೇ ಮೊದಲಾದ ಮಹಾಗುಣಗಳನ್ನು ಸ್ಮರಿಸಿದ ಹನುಮಂತನು ರಾವಣನ ಅಂತಃಪುರದಲ್ಲಿ ಮಲಗಿರುವವಳು ಸೀತೆಯಲ್ಲವೆಂದು ನಿಶ್ಚಯಿಸಿ ಸ್ಥಿರತೆಯನ್ನು ಹೊಂದಿ ಸೀತಾದೇವಿಯು ಸಿಕ್ಕದಿರುವ ವಿಷಯವಾಗಿ ಪುನಃ ಯೋಚಿಸತೊಡಗಿದನು. ನ ರಾಮೇಣ ವಿಯುಕ್ತಾ ಸಾ ಸ್ವಪ್ತುಮರ್ಹತಿ ಭಾಮಿನಿ ನ ಭೋಕ್ತುಂ ನಾಪ್ಯಲಂಕರ್ತುಂ ನ ಪಾನ ಮುಪಸೇವಿತುಂ ನಾನ್ಯಂ ನರಮುಪಸ್ಥಾತುಂ ಸುರಾಣಾಮಪಿ ಚೇಶ್ವರಂ ನಹಿ ರಾಮ ಸಮಃ ಕಶ್ಚಿದ್ ವಿದ್ಯತೆ ತ್ರಿದಶೇಷ್ವಪಿ. ಶ್ರೀರಾಮನಿಂದ ಬೇರ್ಪಟ್ಟಿರುವ ಸೀತಾದೇವಿಯು ನಿಶ್ಚಿಂತವಾಗಿ ಮಲಗಿರಲಾರಳು, ಊಟ ಮಾಡಲಾರಳು, ಅಲಂಕಾರವನ್ನು ಮಾಡಿಕೊಳ್ಳಲಾರಳು, ದ್ರಾಕ್ಷಾಸವಾದಿಗಳನ್ನು ಸೇವಿಸಲಾರಳು. ಮನ್ ಅನ್ಯ ಮನುಷ್ಯನ ಅಥವಾ ದೇವತೆಗಳಿಗೆ ಈಶ್ವರನಾದ ಇಂದ್ರನ ಬಳಿಯಲ್ಲಿಯೂ ಅವಳು ಸ್ವಸ್ಥ ಚಿತ್ತಳಾಗಿ ಕುಳಿತುಕೊಳ್ಳಲಾರಳು, ಯಾರ ಬಳಿಗೂ ಹೋಗಲಾರಳು. ಏಕೆಂದರೆ ಶ್ರೀರಾಮನಿಗೆ ಸದೃಶನಾದವನು ದೇವತೆಗಳಲ್ಲಿಯೂ ಯಾರೂ ಇಲ್ಲ. ಆದುದರಿಂದ ಇಲ್ಲಿ ಮಲಗಿರುವವಳು ಬೇರೆ ಯಾವಳೋ ಆಗಿರಬೇಕು, ಸೀತೆಯಂತೂ ಅಲ್ಲ ಎಂಬುದಾಗಿ ನಿಶ್ಚಯಿಸಿ ಸೀತೆಯನ್ನು ಸಂದರ್ಶಿಸಬೇಕೆನ್ನುವ ಉತ್ಸಾಹದಿಂದ ಅಂತಃಪುರದಲ್ಲಿಯೂ ಮತ್ತು ಅದರ ಸಮೀಪದಲ್ಲಿಯೇ ಇದ್ದ ಪಾನಗೃಹದಲ್ಲಿಯೂ ಪುನಃ ಸೀತೆಯನ್ನು ಹುಡುಕತೊಡಗಿದನು. ಪಾನಗೃಹದಲ್ಲಿ ಕೆಲವು ಸ್ತ್ರೀಯರು ಕ್ರೀಡಾ ವಿಹಾರಗಳ ಬಳಲಿಕೆಯಿಂದ ಮಲಗಿದ್ದರು. ಕೆಲವರು ಹಾಡಿ ಪಾಡಿ ಆಯಾಸಗೊಂಡು ಮಲಗಿದ್ದರು. ಕೆಲವರು ಕೆಲವರು ನೃತ್ಯವಾಡಿದ ಆಯಾಸದಿಂದ ಮಲಗಿದ್ದರು. ಇನ್ನು ಕೆಲವರು ಅತಿಯಾಗಿ ಪಾನ ಮಾಡಿ ಪ್ರಜ್ಞಾಶೂನ್ಯರಾಗಿ ಮಲಗಿದ್ದರು. ಕೆಲವರು ಡೋಲು, ಮೃದಂಗ, ಚೇಲಿಕೆಗಳೆಂಬ ವಾದ್ಯಗಳನ್ನು ನುಡಿಸುವುದರಲ್ಲಿ ಆಸಕ್ತರಾಗಿ ನಿದ್ದೆ ಹೋಗಿದ್ದರು. ಕೆಲವರು ಶ್ರೇಷ್ಠವಾದ ಹಂಸತೋಲಿಕಾ ತಲ್ಪಗಳಲ್ಲಿ ಮಲಗಿದ್ದರು. ಅಂತಃಪುರದ ಸಮೀಪದಲ್ಲಿಯೇ ಇದ್ದ ಪಾನಗೃಹದಲ್ಲಿಯೂ ಸಾವಿರಾರು ಅಂಗನೆಯರಿದ್ದರು. ಅವರೆಲ್ಲರೂ ಸುಂದರವಾದ ಮತ್ತು ಶ್ರೇಷ್ಠವಾದ ಆಭರಣಗಳಿಂದ ಸಮಲಂಕೃತರಾಗಿದ್ದರು. ತಮ್ಮ ರೂಪ ಸೌಂದರ್ಯಗಳನ್ನು ಬಗೆ ಬಗೆಯಾಗಿ ವರ್ಣಿಸಿ ಹೇಳುವ ಸ್ವಭಾವದವರಾಗಿದ್ದರು. ಅಂತೆಯೇ ರಾವಣನ ರೂಪವನ್ನು, ವೀರ್ಯ ಪರಾಕ್ರಮಗಳನ್ನು ಬಗೆ ಬಗೆಯಾಗಿ ಬಣ್ಣಿಸಿ ಹೇಳುತ್ತಿದ್ದರು. ತತ್ಕಾಲೋಚಿತವಾದ ಗೀತೆಗಳನ್ನು ಹಾಡಿ ಅವುಗಳ ಅರ್ಥಗಳನ್ನು ಹೇಳುತ್ತಿದ್ದರು. ಎಲ್ಲರೂ ದೇಶ ಕಾಲೋಚಿತವಾಗಿ ಮಾತನಾಡುವ ಕುಶಲತೆಯಿಂದ ಕೂಡಿದ್ದರು.
ಮತ್ತೊಂದೆಡೆಯಲ್ಲಿಯೂ ರೂಪ ಸಂಪತ್ತಿನಿಂದ ಕೂಡಿದ್ದ ಸಲ್ಲಾಪ ಕುಶಲೆಯರಾಗಿದ್ದ ನವ ಯುವತಿಯರಾದ ಸಾವಿರಾರು ಸ್ತ್ರೀಯರು ಮಲಗಿದ್ದರು. ಅವರು ಕೂಡ ದೇಶ ಕಾಲೋಚಿತವಾದ ಮಾತುಗಳನ್ನು ಪರಸ್ಪರವಾಗಿ ಹೇಳಿಕೊಳ್ಳುವ ಸ್ವಭಾವದವರಾಗಿದ್ದರು. ಅವರೆಲ್ಲರೂ ರತಿಕ್ರೀಡೆಯಿಂದ ಬಳಲಿ ಮಲಗಿದ್ದರು. ಶ್ರೇಷ್ಠರಾದ ಆ ವರನಾರಿಯರ ಮಧ್ಯದಲ್ಲಿ ರಾಕ್ಷಸೇಶ್ವರನಾದ ಮಹಾಬಾಹುವಾದ ರಾವಣನು ದೊಡ್ಡದಾದ ದನದ ಕೊಟ್ಟಿಗೆಯಲ್ಲಿ ಶ್ರೇಷ್ಠವಾದ ಗೋವುಗಳ ಮಧ್ಯದಲ್ಲಿ ಗೂಳಿಯಂತೆ ರಾರಾಜಿಸುತ್ತಿದ್ದನು. ಕಡು ಚೆಲುವೆಯರಾಗಿದ್ದ ಆ ನವಯುವತಿಯರಿಂದ ಪರಿವೃತನಾಗಿದ್ದ ರಾಕ್ಷಸೇಶ್ವರನು ಮಹಾರಣ್ಯದಲ್ಲಿ ಹೆಣ್ಣಾನೆಗಳಿಂದ ಸುತ್ತುವರಿಯಲ್ಪಟ್ಟ ಸಲಗದೋಪಾದಿಯಲ್ಲಿ ಪ್ರಕಾಶಿಸುತ್ತಿದ್ದನು. ಕಪಿಶ್ರೇಷ್ಠನಾದ ಹನುಮಂತನು ಮಹಾತ್ಮನಾದ ರಾಕ್ಷಸೇಶ್ವರ ಅನ್ನ ರಾಕ್ಷಸೇಶ್ವರನ ಅರಮನೆಯಲ್ಲಿದ್ದ ಸಕಲ ವಿಧವಾದ ಕಾಮನಾ ವಸ್ತುಗಳಿಂದಲೂ ಸಮೃದ್ಧವಾಗಿದ್ದ ಪಾನಗೃಹದಲ್ಲಿ ಸಂಚರಿಸುತ್ತಿದ್ದನು. ಪಾನಗೃಹದ ಒಂದು ಭಾಗದಲ್ಲಿ ಮೃಗ, ಮಹಿಷ, ವರಾಹಗಳ ಮಾಂಸಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಇಟ್ಟಿದ್ದರು. ಮತ್ತೊಂದೆಡೆಯಲ್ಲಿ ಸುವರ್ಣಮಯವಾದ ವಿಶಾಲವಾದ ಪರಾತಗಳಲ್ಲಿ ಅರ್ಧ ಭಾಗವನ್ನು ಮಾತ್ರವೇ ತಿಂದು ಉಳಿಸಿದ್ದ ನವಿಲುಗಳ ಮತ್ತು ಕೋಳಿಗಳ ಮಾಂಸವಿದ್ದುದನ್ನು ಹನುಮಂತನು ನೋಡಿದನು. ಉಪ್ಪಿನಿಂದಲೂ ಮೊಸರಿನಿಂದಲೂ ಸಂಸ್ಕರಿಸಿದ್ದ ಹಂದಿ, ಮುಳ್ಳುಹಂದಿ, ಖಡ್ಗಮೃಗ, ಜಿಂಕೆ ಮತ್ತು ನವಿಲುಗಳ ಮಾಂಸವನ್ನು ಪಾನಗೃಹದ ಈ ಮತ್ತೊಂದು ಭಾಗದಲ್ಲಿ ನೋಡಿದನು. ಇನ್ನೊಂದು ಭಾಗದಲ್ಲಿ ಕತ್ತರಿಸಿ ಪಕ್ವ ಮಾಡಿದ್ದ ಕಾಡು ಕೊಕ್ಕರೆಗಳ ಮತ್ತು ಚಕೋರ ಪಕ್ಷಿಗಳ ಮಾಂಸವಿದ್ದಿತು. ಸುವರ್ಣಮಯವಾದ ತಟ್ಟೆಗಳಲ್ಲಿ ಅರ್ಧ ತಿಂದು ಬಿಟ್ಟಿದ್ದ ಎಮ್ಮೆ, ಆಡು, ಮೀನುಗಳ ಮಾಂಸವಿದ್ದಿತು. ದ್ರಾಕ್ಷಿ ಮತ್ತು ದಾಳಿಂಬೆಗಳು ರಸದಿಂದಲೂ ಕಷಾಯದಿಂದಲೂ ಹುಳಿಯೇ ಪ್ರಧಾನವಾದ ಮತ್ತು ಉಪ್ಪೇ ಪ್ರಧಾನವಾದ ರಸಗಳಿಂದಲೂ ಕೂಡಿದ್ದ ಅನೇಕ ವಿಧವಾದ ಲೇಹ್ಯಗಳನ್ನು, ಪಾನೀಯಗಳನ್ನು, ಅನೇಕ ವಿಧವಾದ ಭಕ್ಷ್ಯಗಳನ್ನು, ರಾಗ ಖಾಂಡವಗಳನ್ನು ಹನುಮಂತನು ನೋಡಿದನು. ವರನಾರಿಯರ ಕಾಲುಗಳಿಂದ ಕಳಚಿ ಅಲ್ಲಲ್ಲಿ ಬಿದ್ದಿದ್ದ ಅತಿ ಮೌಲ್ಯವಾದ ದೊಡ್ಡ ದೊಡ್ಡ ಕಾಲಂದುಗೆಗಳಿಂದಲೂ ಕೇಯೂರಗಳಿಂದಲೂ ಅಸ್ತವ್ಯಸ್ತವಾಗಿ ಬಿದ್ದಿದ್ದ ಪಾನ ಪಾತ್ರೆಗಳಿಂದಲೂ ವಿಧ ವಿಧವಾದ ಫಲಗಳಿಂದಲೂ ಅಲ್ಲಲ್ಲಿ ಸುವ್ಯವಸ್ಥಿತವಾಗಿ ಇಡಲ್ಪಟ್ಟಿದ್ದ ಹಂಸತೋಲಿಕಾ ತಲ್ಪಗಳಿಂದಲೂ ಮತ್ತು ಆಸನಗಳಿಂದಲೂ ಸಂಪನ್ನವಾಗಿದ್ದ ಆ ಪಾನಗೃಹವು ಪುಷ್ಪ ಬಲಿಯನ್ನು ಅರ್ಪಿಸಿದ ಭೂಮಿಯಂತೆಯೇ ಕಾಣುತ್ತಿದ್ದು ಆ ಅರಮನೆಯ ಕಾಂತಿಯನ್ನು ಹೆಚ್ಚಿಸುತ್ತಿದ್ದಿತು. ಬಹು ಪ್ರಕಾರವಾದ ವಿಧ ವಿಧವಾದ ಶ್ರೇಷ್ಠವಾದ ಸಂಸ್ಕಾರಗಳಿಂದ ಸಂಸ್ಕೃತವಾದ ಕುಶಲರಾದ ಪಾಚಕರಿಂದ ಪ್ರತ್ಯೇಕ ಪ್ರತ್ಯೇಕವಾಗಿ ಸಿದ್ಧಗೊಳಿಸಿದ ಮಾಂಸದ ರಾಶಿಗಳಿಂದ ಯುಕ್ತವಾಗಿದ್ದ ಆ ಪಾನಗೃಹವು ಬೆಂಕಿಯೇ ಇಲ್ಲದಿದ್ದರೂ ಕೆಂಪಾದ ಮಾಂಸವು ರಾಶಿ ರಾಶಿಯಾಗಿದ್ದ ಕಾರಣದಿಂದ ಜಾಜ್ವಲ್ಯಮಾನವಾಗಿ ಉರಿಯುತ್ತಿರುವಂತೆ ಕಾಣುತ್ತಿದ್ದಿತು. ಆ ಪಾನಗೃಹದಲ್ಲಿ ಹನುಮಂತನು ದಿವ್ಯವಾದ ಮನಸ್ಸನ್ನು ಪ್ರಸನ್ನಗೊಳಿಸುವ ಪ್ರಾಕೃತವಾದ ಸುರಗಳನ್ನು, ಅಂದರೆ ಈಚಲ, ತೆಂಗು ಮತ್ತು ತಾಳೆ ಮರಗಳಿಂದ ಬಟ್ಟಿ ಇಳಿಸಿದ ಮದ್ಯಗಳನ್ನು, ವಿಧ ವಿಧವಾದ ವಾಸನಾ ಚೂರ್ಣಗಳಿಂದಲೂ ಸಕ್ಕರೆಗಳಿಂದಲೂ ಜೇನುತುಪ್ಪದಿಂದಲೂ ಪುಷ್ಪರಸಗಳಿಂದಲೂ ದ್ರಾಕ್ಷಿಯೇ ಮೊದಲಾದ ಫಲಗಳಿಂದಲೂ ತಯಾರಿಸಿದ ಶರ್ಕರಾಸವ, ಮಾಧ್ವಿಕಾಸವ, ಪುಷ್ಪಾಸವ, ಫಲಾಸವಗಳೇ ಮಂತ ಮೊದಲಾದ ಕೃತ್ರಿಮವಾಗಿ ತಯಾರಿಸಿದ ಪಾನೀಯಗಳನ್ನು ನೋಡಿದನು. ಅನೇಕ ಸ್ಥಳಗಳಲ್ಲಿ ಅಲಂಕಾರಾರ್ಥವಾಗಿ ಹಾಕಿದ್ದ ಮಾಲೆಗಳಿಂದಲೂ ಸುವರ್ಣಮಯವಾದ ಕಲಶಗಳಿಂದಲೂ ಸ್ಫಟಿಕಮಯವಾದ ಪಾತ್ರೆಗಳಿಂದಲೂ ಸುವರ್ಣಮಯವಾದ ಗೆಂಡೆಗಳಿಂದಲೂ ವ್ಯಾಪ್ತವಾಗಿದ್ದ ಆ ಪಾನಭೂಮಿಯು ಬಹಳವಾಗಿ ಪ್ರಕಾಶಿಸುತ್ತಿದ್ದಿತು. ಚಿನ್ನದ ಮತ್ತು ಬೆಳ್ಳಿಯ ಬಿಂದಿಗೆಗಳಲ್ಲಿ ಶ್ರೇಷ್ಠವಾದ ಪಾನೀಯಗಳನ್ನು ಅಲ್ಲಿ ತುಂಬಿಟ್ಟಿದ್ದರು. ಸುವರ್ಣಮಯವಾದ ಮತ್ತು ಮಣಿಮಯವಾದ ಮದ್ಯದ ಗಡಿಗೆಗಳು, ಪಾನಪಾತ್ರೆಗಳು ಹೇರಳವಾಗಿದ್ದವು. ಕೆಲವು ಕಡೆಗಳಲ್ಲಿ ಪಾನಪಾತ್ರೆಗಳಲ್ಲಿದ್ದ ಸುರೆಯಲ್ಲಿ ಅರ್ಧ ಭಾಗವನ್ನು ಮಾತ್ರ ಕುಡಿದು ಉಳಿದ ಅರ್ಧ ಭಾಗವನ್ನು ಹಾಗೆಯೇ ಉಳಿಸಿದ್ದರು. ಕೆಲವು ಕಡೆಗಳಲ್ಲಿ ಸಂಪೂರ್ಣವಾಗಿ ಕುಡಿದಿದ್ದರು. ಕೆಲವು ಕಡೆಗಳಲ್ಲಿ ಪಾನಪಾತ್ರೆಗಳು ಸುರೆಯಿಂದ ಪೂರ್ಣವಾಗಿಯೇ ಇದ್ದವು. ಅವೆಲ್ಲವನ್ನು ಹನುಮಂತನು ನೋಡುತ್ತಾ ಹೋದನು. ಪಾನಗೃಹದ ಕೆಲವೆಡೆಗಳಲ್ಲಿ ವಿಧ ವಿಧವಾದ ಭಕ್ಷ್ಯಗಳನ್ನು, ಕೆಲವು ಕಡೆಗಳಲ್ಲಿ ಭಾಗಶಃ ಕುಡಿದು ಭಾಗಶಃ ಮದ್ಯವಿದ್ದ ಪಾನಪಾತ್ರೆಗಳನ್ನು, ಕೆಲವು ಕಡೆಗಳಲ್ಲಿ ಅರ್ಧ ಭಾಗದಷ್ಟು ಸುರೆಯಿಂದ ಕೂಡಿದ್ದ ಪಾನಪಾತ್ರೆಗಳನ್ನು ನೋಡುತ್ತಾ ಹನುಮಂತನು ಅಲ್ಲಲ್ಲೇ ಸಂಚರಿಸುತ್ತಿದ್ದನು. ಪಾನಗೃಹದಲ್ಲಿದ್ದ ಅನೇಕ ಹಾಸಿಗೆಗಳು ಶೂನ್ಯವಾಗಿದ್ದವು. ಏಕೆಂದರೆ ಶ್ರೇಷ್ಠರಾದ ಕೆಲವು ಸ್ತ್ರೀಯರು ತಮ್ಮ ಹಾಸಿಗೆಗಳನ್ನು ಬಿಟ್ಟು ಇತರ ಸ್ತ್ರೀಯರ ಹಾಸಿಗೆಗಳಿಗೆ ಹೋಗಿ ಅವರನ್ನು ಗಾಢವಾಗಿ ಆಲಿಂಗಿಸಿಕೊಂಡು ಮಲಗಿದ್ದರು. ನಿದ್ರಾದೇವಿಯ ಬಲದಿಂದ ಪರಾಜಿತಳಾಗಿದ್ದ ನಾರಿಮಣಿಯೊಬ್ಬಳು ಮಲಗಿದ್ದ ಮತ್ತೊಬ್ಬ ನಾರಿಮಣಿಯ ವಸ್ತ್ರವನ್ನೆಳೆದುಕೊಂಡು ಅದನ್ನೇ ಹೊದೆದುಕೊಂಡು ಮಲಗಿದ್ದಳು. ಆ ವರನಾರಿಯರ ಉಚ್ಛ್ವಾಸದ ಗಾಳಿಯಿಂದ ಅವರ ಶರೀರಗಳಲ್ಲಿದ್ದ ಚಿತ್ರವಾದ ವಸ್ತ್ರಗಳು ಮತ್ತು ಚಿತ್ರವಾದ ಮಾಲೆಗಳು ಹೆಚ್ಚು ಸ್ಪಂದಿಸುತ್ತಿರಲಿಲ್ಲ. ಅವರ ಉಚ್ಛ್ವಾಸದ ಗಾಳಿಗಳು ಮಂದ ಮಾರುತದಂತೆ ಹಿತಕರವಾಗಿದ್ದವು. ಮಾರುತವು ಶೀತಲ ಚಂದನ ಶೀತಲ ಚಂದನ ಮದ್ಯ ಮಧುರಸ, ವಿಧ ವಿಧವಾದ ಪುಷ್ಪಗಳು, ವಿಧ ವಿಧವಾದ ಮಾಲೆಗಳು, ಷಡ್ರಸಗಳು, ಚಂದನಗಳು, ಧೂಪಗಳು ಇವೆಲ್ಲದರ ವಾಸನೆಯನ್ನು ಹೊತ್ತು ಪರಿಮಳ ಭರಿತವಾಗಿ ಪುಷ್ಪಕ ವಿಮಾನದಲ್ಲಿ ಬೀಸುತ್ತಿದ್ದಿತು. ರಾಕ್ಷಸನ ಆ ಅರಮನೆಯಲ್ಲಿ ಶ್ಯಾಮಲ ವರ್ಣದ, ಶ್ವೇತವರ್ಣದ, ಕೃಷ್ಣವರ್ಣದ, ಹೊಂಬಣ್ಣದ ಅನೇಕ ಪ್ರಮದೆಯರಿದ್ದರು. ಅವರೆಲ್ಲರೂ ನಿದ್ರಾವಶರಾಗಿದ್ದುದರಿಂದಲೂ ರತಿಕ್ರೀಡೆಯಿಂದ ಆಯಾಸಗೊಂಡಿದ್ದರಿಂದಲೂ ಅವರ ರೂಪವು ಮುಕುಳಿತವಾದ ಕಮಲಗಳಂತೆಯೇ ಕಾಣುತ್ತಿದ್ದವು. ಹೀಗೆ ಮಹಾಕಪಿಯಾದ ಮಹಾ ತೇಜಸ್ವಿಯಾದ ಹನುಮಂತನು ರಾವಣನ ಅಂತಃಪುರದಲ್ಲಿ ಯಾವುದನ್ನು ಬಿಡದೆ ಎಲ್ಲವನ್ನೂ ನೋಡಿದನು. ಆದರೆ ಸೀತಾದೇವಿಯನ್ನು ಮಾತ್ರ ಅಲ್ಲಿ ಅವನು ಕಾಣಲಿಲ್ಲ. ಹೀಗೆ ಎಲ್ಲವನ್ನೂ ನೋಡುತ್ತಿದ್ದಂತೆ ಮಹಾಕಪಿಯಾದ ಹನುಮಂತನಿಗೆ ಧರ್ಮಲೋಪದ ಭಯದಿಂದ ಚಿಂತೆಯುಂಟಾಯಿತು. ಪರದಾರಾವರೋಧಸ್ಯ ಪ್ರಸುಪ್ತಸ್ಯ ನಿರೀಕ್ಷಣಂ ಇದಂ ಖಲು ಮಮಾತ್ಯರ್ಥಂ ಧರ್ಮಲೋಪಂ ಕರಿಷ್ಯತಿ.
ಪರಪತ್ನಿಯರು ಮಲಗಿರುವ ಈ ಅಂತಃಪುರದ ನಿರೀಕ್ಷಣೆಯಿಂದ ನನಗೆ ತುಂಬಾ ಧರ್ಮಲೋಪವುಂಟಾಗಿದೆ. ಹನುಮಂತನು ಪುನಃ ಯೋಚಿಸಿ ತನ್ನಲ್ಲಿಯೇ ಹೇಳಿಕೊಂಡನು. ನಹಿಮೇ ಪರದಾರಾಣಾಂ ದೃಷ್ಟಿರ್ವಿಷಯವರ್ತಿನಿ ಅಯಂ ಚಾತ್ರ ಮಯಾ ದೃಷ್ಟ ಪರದಾರ ಪರಿಗ್ರಹ. ವಿಷಯಾಸಕ್ತಿಯಿಂದ ನಾನು ಈ ಪರಸ್ತ್ರೀಯರನ್ನು ನೋಡುತ್ತಿಲ್ಲ, ಆದುದರಿಂದ ಧರ್ಮಲೋಪವಾಗುವುದಿಲ್ಲ. ಆದರೆ ಇಲ್ಲಿ ನಾನು ಪರಸ್ತ್ರೀಯರ ಅಪಹಾರಕನನ್ನು ನೋಡಿದೆನು. ಅಂದರೆ ರಾವಣನನ್ನೇನೋ ನೋಡಿದ, ಆದರೆ ರಾವಣನ ಜೊತೆಯಲ್ಲಿದ್ದ ಆ ಎಲ್ಲ ವರನಾರಿಯರು ರಾತ್ರಿಯ ಸಮಯವಾದ್ದರಿಂದ ಅಸ್ತವ್ಯಸ್ತವಾದ ವಸ್ತ್ರಗಳಿಂದಾಗಿ ಮಲಗಿದ್ದರು. ಹಾಗೆ ಮಲಗಿರುವವರನ್ನು ಬ್ರಹ್ಮಚಾರಿಯಾದಂತಹ ಹನುಮಂತನು ನೋಡುವುದು ಯುಕ್ತವೇ? ಇಲ್ಲಿ ಕಾರ್ಯಾರ್ಥವಾಗಿ ಹನುಮಂತನು ಬಂದಿದ್ದಾನೆ ಎಂಬುದನ್ನು ಗಮನಿಸಬೇಕು. ಮುಂದೆ ಹನುಮಂತನೇ ಹೇಳಿಕೊಳ್ಳುವಂತೆ, ಸ್ತ್ರೀಯರನ್ನು ಸ್ತ್ರೀಯರ ನಡುವಿನಲ್ಲಿ ಹುಡುಕದೆ ಮತ್ತೆ ಕಾಡಿನಲ್ಲಿ ಹುಡುಕಲಾಗುತ್ತದೆಯೇ? ಸ್ತ್ರೀಯರು ಎಲ್ಲಿರುತ್ತಾರೆಯೋ ಅಲ್ಲಿ ತಾನೇ ಸ್ತ್ರೀಯೇ ಆಗಿರುವಂತಹ ಸೀತೆಯನ್ನು ಹುಡುಕಲು ಸಾಧ್ಯ. ಆದರೆ ಅದನ್ ಅದನ್ನೇ ನೆಪವನ್ನಾಗಿಟ್ಟುಕೊಂಡು ಕಾರಣವೇ ಇಲ್ಲದೆ ಅಂತಃಪುರವನ್ನು ಪ್ರವೇಶಿಸಿದ್ದರೆ ಹಾಗೂ ವಿಶೇಷವಾದ ಆಸಕ್ತಿಯಿಂದ ಹಾಗೂ ಲೈಂಗಿಕ ಆಸಕ್ತಿಗಳಿಂದಾಗಿ ವಿಷಯಾಸಕ್ತಿಯಿಂದಾಗಿ ಆ ಸ್ತ್ರೀಯರನ್ನು ನೋಡಿದ್ದರೆ ಆಗ ಪಾಪವು ಅಂಟಿಕೊಳ್ಳುತ್ತದೆ. ನೆನಪಿರಲಿ, ಕಾರ್ಯಕ್ಕಿಂತಲೂ ಹೆಚ್ಚಾಗಿ ಮನಸ್ಸಿನಲ್ಲಿ ನಮ್ಮ ಮನೋಭಾವ ಏನಿರುತ್ತದೆ ಎಂಬುದು ನಮಗೆ ಪಾಪವು ಅಂಟಿಕೊಳ್ಳುವುದಕ್ಕೆ ಕಾರಣವಾಗಿರುತ್ತದೆ. ಆದ್ದರಿಂದ ಮನೋಭಾವವನ್ನು ಪರಿಶುದ್ಧವಾಗಿಟ್ಟುಕೊಂಡಿರುವವನೇ ಇಂದ್ರಿಯಗಳನ್ನು ಗೆದ್ದಂತಹ ಜಿತೇಂದ್ರಿಯನು. ಮನನಶೀಲನಾದ ನಿಯತವಾದ ಮನಸ್ಸಿನಿಂದ ಕೂಡಿದ್ದ ಹನುಮಂತನಿಗೆ ಮತ್ತೊಂದು ವಿಚಾರಧಾರೆಯು ಹೊಳೆಯಿತು. ಅವನ ಮನಸ್ಸು ಲಕ್ಷ್ಯದಲ್ಲಿ ಸ್ಥಿರವಾಗಿದ್ದಿತು. ಅಂದರೆ ಸೀತೆಯನ್ನು ಹುಡುಕಬೇಕೆಂಬ ಭಾವದಲ್ಲಿಯೇ ಸ್ಥಿರವಾಗಿದ್ದಿತು. ಯಾವ ಸ್ತ್ರೀಯನ್ನು ಕಂಡರು ಆ ಸ್ತ್ರೀಯಲ್ಲಿ ಸೀತೆಯ ಲಕ್ಷಣಗಳಿವೆಯೇ ಎಂಬುದನ್ನೇ ಆತ ಗಮನಿಸುತ್ತಿದ್ದನೇ ಹೊರತು ಆ ಸ್ತ್ರೀಯನ್ನು ಕುರಿತು ಯಾವ ಆಸಕ್ತಿಯಿಂದಲೂ ದೃಷ್ಟಿಸುತ್ತಿರಲಿಲ್ಲ. ಮಾಡಬೇಕಾದ ಕರ್ತವ್ಯವನ್ನು ಅದು ನಿಶ್ಚಯಿಸಿದ್ದಿತು. ಕಾಮಂ ದೃಷ್ಟ ಮಯಾ ಸರ್ವ ವಿಶ್ವಸ್ತ ರಾವಣ ಸ್ತ್ರೀಯ ನಹಿಮೇ ಮನಸ ಕಿಂಚಿದ್ ವೈಕೃತ್ಯಮುಪಪದ್ಯತೆ. ಪರಪುರುಷರು ನೋಡಲಾರರೆಂಬ ದೃಢ ವಿಶ್ವಾಸದಿಂದ ಮಲಗಿದ್ದ ರಾವಣನ ಪತ್ನಿಯರೆಲ್ಲರನ್ನೂ ನಾನು ಚೆನ್ನಾಗಿ ನೋಡಿದೆನು. ಅಸ್ತವ್ಯಸ್ತವಾದ ಸ್ಥಿತಿಯಲ್ಲಿದ್ದ ಇವರನ್ನು ನೋಡಿಯೂ ನನ್ನ ಮನಸ್ಸಿನಲ್ಲಿ ಸ್ವಲ್ಪವಾದರೂ ವಿಕಾರ ಭಾವ ಉಂಟಾಗಿರುವುದಿಲ್ಲ. ಮನೋಹಿ ಹೇತು ಸರ್ವೇಷಾಂ ಇಂದ್ರಿಯಾಣಾಂ ಪ್ರವರ್ತನೆ ಶುಭಾಶುಭ ಸ್ವನಸ್ತಾಸು ಶುಭಾಶುಭ ವನಸ್ಥಾಸು ಶುಭಾಶುಭಾಸ್ವನಸ್ತಾಸು ತಚ್ಚಮೇ ಸುವ್ಯವಸ್ಥಿತಂ. ಪಾಪ ಪುಣ್ಯಗಳ ಕರ್ಮಗಳಲ್ಲಿ ಇಂದ್ರಿಯಗಳು ಪ್ರವರ್ತಿಸಬೇಕಾದರೆ ಮನಸ್ಸೇ ಮುಖ್ಯ ಕಾರಣವಾಗಿರುತ್ತದೆ. ಮನಸ್ಸಿನ ಮೂಲಕವಾಗಿಯೇ ಇಂದ್ರಿಯಗಳು ಶುಭಾಶುಭ ಕರ್ಮಗಳಲ್ಲಿ ತೊಡಗುತ್ತವೆ.
ಈ ವಿಷಯದಲ್ಲಿ ನನ್ನ ಮನಸ್ಸು ಸುವ್ಯವಸ್ಥಿತವಾಗಿದೆ, ಸ್ಥಿರವಾಗಿದೆ. ಇಂದ್ರಿಯಗಳನ್ನು ಪಾಪ ಕರ್ಮಗಳಿಗೆ ಪ್ರಚೋದಿಸುತ್ತಿಲ್ಲ. ನಾನ್ಯತ್ರ ಚ ಮಯಾ ಶಕ್ಯ ವೈದೇಹಿ ಮಾ ಪರಿಮಾರ್ಗಿತುಂ ಸ್ತ್ರೀಯೋ ಹಿ ಸ್ತ್ರೀ ಸ್ತ್ರೀಯೋ ಹಿ ಸ್ತ್ರೀಷು ದೃಶ್ಯಂತೆ ಸದಾ ಸಂಪರಿಮಾರ್ಗಣೆ. ಸ್ತ್ರೀಯರ ಸಮೂಹವಲ್ಲದೆ ಬೇರೆಯ ಸ್ಥಳಗಳಲ್ಲಿ ಸೀತೆಯನ್ನು ಹುಡುಕುವ ಅಥವಾ ಕಾಣುವ ಸಾಧ್ಯತೆಯಿಲ್ಲ. ಏಕೆಂದರೆ ಸ್ತ್ರೀಯರ ಮಧ್ಯದಲ್ಲಿಯೇ ನಮಗೆ ಬೇಕಾದ ಸ್ತ್ರೀಯರು ಇರುವ ಸಂಭವವಿದೆ. ಸ್ತ್ರೀಯರನ್ನು ಹುಡುಕಬೇಕಾದರೆ ಸ್ತ್ರೀಯರ ಸಮೂಹದಲ್ಲಿಯೇ ಹುಡುಕಬೇಕು. ಸಾಮಾನ್ಯವಾಗಿ ಅವರು ಅಲ್ಲಿಯೇ ಇರುತ್ತಾರೆ. ಯಸ್ಯ ಸತ್ವಸ್ಯ ಮಯಾ ಯೋನಿಸ್ತಸ್ಯಾಂ ತತ್ ಪರಿಮಾರ್ಗ್ಯತೆ ನ ಶಕ್ಯ ಪ್ರಮದಾನಷ್ಟ ಮೃಗೇಶು ಪರಿಮಾರ್ಗಿತುಂ. ತಪ್ಪಿಸಿಕೊಂಡು ಹೋದ ಒಂದು ಪ್ರಾಣಿಯನ್ನು ಆ ಜಾತಿಯ ಪ್ರಾಣಿಗಳು ಇರುವ ಎಡೆಗಳಲ್ಲಿಯೇ ಹುಡುಕಬೇಕು. ಹಸುವು ತಪ್ಪಿಸಿಕೊಂಡು ಹೋದರೆ ಹಸುಗಳ ಗುಂಪುಗಳಲ್ಲಿಯೇ ಅದನ್ನು ಹುಡುಕಬೇಕು. ಆದುದರಿಂದ ಕಳೆದು ಹೋಗಿರುವ ಸ್ತ್ರೀಯನ್ನು ಹೆಣ್ಣು ಜಿಂಕೆಗಳ ಮಧ್ಯದಲ್ಲಿ ಹುಡುಕುವುದಕ್ಕಾಗುವುದಿಲ್ಲ, ಸ್ತ್ರೀಯರ ಮಧ್ಯದಲ್ಲಿಯೇ ಹುಡುಕಬೇಕು. ತದಿದಂ ಮಾರ್ಗಿತಂ ತಾವಚ್ಛುದ್ದೇನ ಮನಸಾಮಯ ರಾವಣಾಂತಪುರಂ ಸರ್ವಂ ದೃಶ್ಯತೆ ನಚ ಜಾನಕಿ. ಈ ಕಾರಣದಿಂದಲೇ ನಾನು ಶುದ್ಧವಾದ ಮನಸ್ಸಿನಿಂದ ರಾವಣನ ಅಂತಃಪುರದಲ್ಲಿ ಸ್ತ್ರೀಯರ ಮಧ್ಯದಲ್ಲಿಯೇ ಸೀತಾದೇವಿಯು ಇರಬಹುದೆಂದು ಹುಡುಕಿದೆನು. ಆದರೆ ಅವಳು ಮಾತ್ರ ಕಾಣ ಇಲ್ಲಿ ಕಾಣಲಿಲ್ಲ. ಹೀಗೆ ಸ್ತ್ರೀಯರ ಮಧ್ಯದಲ್ಲಿ ಸೀತಾನ್ವೇಷಣೆಯನ್ನು ಸಮರ್ಥಿಸಿಕೊಂಡು ಪುನಃ ದೇವ ಗಂಧರ್ವ ನಾಗಕನ್ಯೆಯರ ಮಧ್ಯದಲ್ಲಿ ಸೀತೆಯನ್ನು ಹುಡುಕಿದನು. ಆದರೆ ಅಲ್ಲಿಯೂ ಅವನು ಜಾನಕಿಯನ್ನು ಕಾಣಲಿಲ್ಲ. ಗಮನಿಸಿ, ಹನುಮಂತನಂತೆಯೇ ನಾವು ಕಾರ್ಯಾರ್ಥವಾಗಿ ಹೋಗಿದ್ದಾಗ ಕಾರ್ಯವು ಮುಖ್ಯವಾಗುವುದೇ ಹೊರತು ಅಲ್ಲಿ ಯಾವುದೋ ವಿಷಯಗಳು ಘಟಿಸಿದಾಗ, ಹಾ, ಕೆಲವೊಂದು ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಅಂತಃಪುರದಲ್ಲಿ ಪರಪುರುಷರು ಪ್ರವೇಶಿಸುವಂತಿಲ್ಲ, ಪರಸ್ತ್ರೀಯರನ್ನು ನೋಡುವುದು ತಪ್ಪಾಗುತ್ತದೆ, ಮತ್ತೊಬ್ಬ ಪುರುಷನ ಸ್ವಂತ ಸ್ತ್ರೀಯರನ್ನು ಇನ್ನೊಬ್ಬ ಪುರುಷನು ನೋಡುವುದು ಸರಿಯಾದುದಲ್ಲ, ಸನಾತನ ಸಂಪ್ರದಾಯದಂತೆ ಅಯೋಗ್ಯವಾದುದಾಗಿರುತ್ತದೆ. ಆದರೆ ಕಾರ್ಯವು ಇಲ್ಲಿ ಮುಖ್ಯವಲ್ಲವೇ? ಆ ಕಾರ್ಯ ಸೀತಾನ್ವೇಷಣೆಯ ಕಾರ್ಯವಾಗಿರುವಾಗ ಸೀತೆಯು ಸ್ತ್ರೀಯಾದುದರಿಂದ ಸ್ತ್ರೀಯರು ಎಲ್ಲಿರುತ್ತಾರೆಯೋ ಅಲ್ಲಿಯೇ ಅವರ ನಡುವೆಯೇ ಹುಡುಕಬೇಕಲ್ಲವೇ? ಆದ್ದರಿಂದ ಆ ರೀತಿ ನಡೆಯುವಂತಹ ತಪ್ಪುಗಳಿಗೆ ನಮ್ಮದೇ ಆದ ರೀತಿಯಲ್ಲಿ ಸಮರ್ಥನೆ ಮಾಡಿಕೊಂಡು ಮನಸ್ಸಿಗೆ ಧೈರ್ಯ ತುಂಬಿಕೊಂಡು ಕಾರ್ಯಾರ್ಥವಾಗಿ ನಾವು ಮುಂದುವರಿಯಬೇಕು. ಅದನ್ನು ಬಿಟ್ಟು ಯಾವ ಕೆಲವು ಶಾಸ್ತ್ರಗಳಲ್ಲಿ ಹೇಳಿರುವುದನ್ನೇ ಗಮನದಲ್ಲಿಟ್ಟುಕೊಂಡು ಕಾರ್ಯ ಅಕಾರ್ಯಗಳ ಕುರಿತು ಆಲೋಚಿಸುತ್ತಾ ಕುಳಿತರೆ ಹೊರಟ ಕಾರ್ಯವೂ ಕೆಟ್ಟು ಹೋಗುವುದಿಲ್ಲವೇ? ಕಪಿಶ್ರೇಷ್ಠನಾದ ವೀರನಾದ ಹನುಮಂತನು ಅಲ್ಲೆಲ್ಲೂ ಸೀತಾದೇವಿಯನ್ನು ಕಾಣದೆ ಇತರ ಶ್ರೇಷ್ಠರಾದ ಸ್ತ್ರೀಯರನ್ನೇ ಅನುಲಕ್ಷಿಸುತ್ತಾ ನಿರಾಶನಾಗಿ ಅಲ್ಲಿಂದ ಹೊರಡಲು ಅನುವಾದನು. ಶ್ರೀಮಂತನಾದ ಮಾರುತಿಯು ಆ ಪಾನಭೂಮಿಯಿಂದ ನಿರ್ಗಮಿಸಿ ಪುನಃ ಉಳಿದೆಲ್ಲ ಕಡೆಗಳಲ್ಲಿಯೂ ಸಂಪೂರ್ಣ ಪ್ರಯತ್ನದಿಂದ ಸೀತಾದೇವಿಯನ್ನು ಹುಡುಕಲು ಪ್ರಾರಂಭಿಸಿದನು.
ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದ ಹನ್ನೊಂದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.